ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಗಳಗಳಿದೆ ಇಲ್ಲಿ, ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾರೆ. ಬನ್ನಿ ಸ್ನೇಹಿತರೆ, ಇವ್ರ ಹತ್ರ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ ಕಂಪನಿ ಹೆಸರು?
ನಾವು ರಾಜ್ ಎಂಟರ್ಪ್ರೈಸಸ್ ಅಂತ ಸರ್.
ರಾಜ್ ಎಂಟರ್ಪ್ರೈಸ್ ಅಂತ. ಓಕೆ ಸರ್, ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ನಮ್ದು ರಾಜ್ ಎಂಟರ್ಪ್ರೈಸ್ ಅಂತ ರಾಜ್ಕುಮಾರ್ ರೋಡ್, ನವರಂಗ್, ಬೆಂಗಳೂರಲ್ಲಿ ಇರೋದು.
ಓಕೆ, ಇಲ್ಲೇ ಹಾ
ನಾವು ಎಂ ಟೆಕ್ ಕಾರ್ಬನ್ ಫೈಬರ್ ದೋಟಿ ಕಂಪನಿ.
ಓಕೆ
ಸರ್, ನಮ್ದು ಎಂ ಟೆಕ್ ಅಂತ ಬ್ರ್ಯಾಂಡ್ ಇದು.
okay
ಅರವತ್ತು, ಎಪ್ಪತ್ತು, ಎಂಬತ್ತು ರೈತರಿಗೆ ತುಂಬಾ ಉಪಯುಕ್ತ ಪ್ರಾಡಕ್ಟ್ ಇದೆ ಸರ್.
okay ಓಕೆ
ಇದರಲ್ಲಿ ಅಡಿಕೆ ಮತ್ತೆ ತೆಂಗು ಕುಯ್ಯಕ್ಕೆ ಈ ಕಾರ್ಬನ್ ಫೈಬರ್ ದೋಟಿನ ಯೂಸ್ ಮಾಡ್ತಾರೆ.
ಓಕೆ
ಇದು ಲೈಟ್ ವೆಯ್ಟ್ ಬರುತ್ತೆ.
ಓಕೆ
ಅರವತ್ತಡಿದು ನಾಲ್ಕು ಕೆಜಿ, ಎಪ್ಪತ್ತಡಿದು ಐದು ಕೆಜಿ, ಅರವತ್ತಡಿದು ಎಂಬತ್ತಡಿದು ಆರು ಕೆಜಿ ಬರುತ್ತೆ.
ಓಕೆ ಓಕೆ
ಸೊ ಇದು ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಕೂಡ ಲಭ್ಯ ಇರುತ್ತೆ.
okay
ಸುತ್ತಮುತ್ತ ಡೀಲರ್ಗಳು ನಮ್ ಎಲ್ಲರೂ ಇದ್ದಾರೆ.
ಓಕೆ
ದುರ್ಗದಲ್ಲಿದ್ದಾರೆ, ಹಾಸನಲ್ಲಿದ್ದಾರೆ, ಉತ್ತರ ಕನ್ನಡ, ಶಿವಮೊಗ್ಗ ಎಲ್ಲಾ ಕಡೆನೂ ಡೀಲರ್ ಇದ್ದಾರೆ.
okay
ರೈತ ಬಾಂಧವ್ರಿಗೆ ಏನೇ ಸಂದೇಹ ಇದ್ರು ನನ್ನ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮ್ಗೆ ಮಾಹಿತಿ ಕೊಡ್ತೀನಿ.
okay ಹಂಗೆ ನಂಬರ್ ಹೇಳ್ಬಿಡಿ ಸರ್ ಒಂದ್ಸಲ.
ಸರ್, ನನ್ನ number double nine eight six zero one nine eight one three.
Okay okay
ಆಮೇಲೆ ಮತ್ತೆ ಇನ್ನೊಂದೇನು ವಿಶೇಷ ಸೂಚನೆ ಅಂದ್ರೆ, ನೀವು ಯಾವುದೇ ದೋಟಿ ತಗೊಂಡಿದ್ರು ನನ್ನ ಹತ್ರ ಆ ಕಂಪನಿದು ಯಾವುದೇ ಕಂಪನಿ ಆಗಿದ್ರು ಸ್ಪೇರ್ಗಳು ಲಭ್ಯ ಇದೆ.
ಹಾಂ ಹಾಂ ಓಕೆ ಓಕೆ, ಸರ್ವಿಸು ಕೂಡ ಮಾಡ್ಕೊಡ್ತೀರಾ?
ಎಸ್, ಸರ್ವಿಸು ಲಭ್ಯ ಇದೆ. ನಿಮ್ಮ ಮನೆ ಬಾಗಿಲಿಗೆ ಡೆಮೋ ಕೊಡ್ತೀವಿ.
ಓಕೆ okay ಓಕೆ
ಪ್ರಾಡಕ್ಟ್ ಇಷ್ಟ ಆಗಿದೆ ಅಂದ್ರೆ ಮಾತ್ರ ನೀವು ಪರ್ಚೇಸ್ ಮಾಡ್ಬೋದು.
ಓಕೆ
ಆ ತೋಟಗಾರಿಕೆ ಇಲಾಖೆಯಿಂದ ಸಬ್ಸಿಡಿ ಕೂಡ ಲಭ್ಯ ಇದೆ ಸರ್.
ಸಬ್ಸಿಡಿ ಕೂಡ ಬರುತ್ತೆ ಸರ್. ಇವಾಗ ಇದರಲ್ಲಿ ಕೆಜಿ ಲೆಕ್ಕ ಹೇಳಿದ್ರೆ ಎಷ್ಟೆಷ್ಟು ಕೆಜಿ ಇದು ಎಷ್ಟೆಷ್ಟು ರೂಪಾಯಿ ಅಂತ ಹೇಳ್ತೀರಾ ಇನ್ನೊಂದ್ಸಲ?
ಸರ್, ಇನ್ನೊಂದ್ಸರಿ ಹೇಳ್ತೀನಿ ಕೇಳಿ ಮಾಹಿತಿ.
ಓಕೆ
ಅರವತ್ತಡಿ ಮಿನಿಮಮ್ ನನ್ನ ಹತ್ರ ಇರೋ ವೆಯ್ಟ್ ಅರವತ್ತಡಿ ಬಂದು ನಾಲ್ಕು ಕೆಜಿ ಮುನ್ನೂರು ಗ್ರಾಮ್ ಎಕ್ಸಾಕ್ಟ್ ಆಗಿ ಬರುತ್ತೆ.
ಓಕೆ ಓಕೆ, ಅದ್ರ ಪ್ರೈಸ್ ಸರ್?
ಸೊ ಪ್ರೈಸ್ ನಲ್ವತ್ತೈದು ಸಾವಿರ ರೂಪಾಯಿ ಆಗುತ್ತೆ ಸರ್,
ನಲವತ್ತೈದು ನಲವತ್ತೈದು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ Sir.
ಓಕೆ, ಎಂಡ್ ಆಗುತ್ತೆ sir price?
ನಲ್ವತ್ತೈದು ಸಾವಿರದಿಂದ ಐವತ್ತೈದು ಸಾವಿರದವರೆಗೂ ಅರವತ್ತಡಿದು ಇದೆ.
ಓಕೆ ಓಕೆ ಓಕೆ
ಎಪ್ಪತ್ತಡಿದು ಐದು ಕೆಜಿ ಮುನ್ನೂರು ಗ್ರಾಮ್ ವೆಯ್ಟ್ ಬರುತ್ತೆ.
ಓಕೆ
ಸೊ ಅದು ಐವತ್ತೈದು ಸಾವಿರ ರೂಪಾಯಿ ಆಗುತ್ತೆ.
okay
ಐವತ್ತೈದರಿಂದ ಅರವತ್ತೈದು ಸಾವಿರ ಇದೆ.
ಸರ್, ಹಂಗೆ ಒಂದು ಸ್ವಲ್ಪ ಡೆಮೋ ತೋರಿಸಿ ಸರ್, ಇದು ಹೆಂಗ್ ಯೂಸ್ ಮಾಡೋದು ಅಂತ.
ನೋಡಿ ಸರ್, ಯಾವ ತರ ಓಪನ್ ಮಾಡೋದು ಅಂದ್ರೆ ನೋಡಿ, ಇದು ಓಪನಿಂಗು, ಇದು ಲಾಕು ಪೈಪ್ ಅಂತ.
ಓಕೆ okay ಓಕೆ
ಸೊ ಒಂದೊಂದಾಗಿ ಒಂದೊಂದಾಗಿ ಮೇಲೆ ಕತ್ತಿ ಕಟ್ಕೋಬೇಕು ನೀವು.
ಓಕೆ okay ಓಕೆ
ಕತ್ತಿನೂ ನಾವೇ ಕೊಡ್ತೀವಿ ಕಿಟ್ಟಲ್ಲಿ. ಸೊ ಒಂದೊಂದಾಗಿ ಓಪನ್ ಮಾಡಿ ಓಪನ್ ಮಾಡಿ ಲಾಕ್ ಮಾಡ್ಬೇಕು ಇಲ್ಲಿ.
ಲಾಕ್ ಮಾಡ್ಕೋಬೇಕು.
ಎಸ್, ಅದಾದ್ಮೇಲೆ ಎರಡನೇ ಎರಡನೇದು ಈ ತರ ಹದ್ನಾಲ್ಕು ಬರುತ್ತೆ.
ಓಕೆ ಓಕೆ,
ಸೊ ಟೋಟಲಿ ಎಪ್ಪತ್ತಡಿ ಹೈಟ್ ಹೋಗುತ್ತೆ.
ಟೋಟಲ್ ಇದು ಹದಿನಾಲ್ಕು ಸ್ಟೆಪ್ ಬರುತ್ತಾ?
ಹೌದು ಸರ್, ಹದ್ನಾಲ್ಕು ಸ್ಟೆಪ್ ಬರುತ್ತೆ.
ಓಕೆ, ಈ ತರ ಮಾಡ್ಕೋಬಹುದು.
ಎಸ್ ಸರ್, ಒಂದೇ ಕೈಯಲ್ಲಿ ಎತ್ಬೋದು.
ಓಕೆ,
ಅರವತ್ತಡಿ ಅರವತ್ತಡಿ ತುಂಬಾ ಸಿಂಪಲ್ ಆಗಿ ಹೆಣ್ಮಕ್ಳು ಕೂಡ ಯೂಸ್ ಮಾಡ್ಬೋದು ಸರ್ ಇದನ್ನ.
ಸಿಂಪಲ್ ಆಗಿ. Okay, thank you sir.
Thank you sir.
Okay.